ಹೀಗಾಗಿ ಅಭಿಮಾನವನ್ನು ಬಿಟ್ಟವರವರು, ದೇಹಾಭಿಮಾನ ಬಿಟ್ಟವರು. ದೇಹಾಭಿಮಾನ ಬಿಟ್ಟರೆ ದುಃಖ ಆಗೋದಿಲ್ಲ. ಪೂರ್ಣ ಬಿಡಲಿಕ್ಕೆ ಅವರ ಹಾಗೆ ಎಲ್ಲರಿಗೂ ಸಾಧ್ಯ ಇಲ್ಲ. ಆದರೆ ಸ್ವಲ್ಪ ಪ್ರಯತ್ನ ಮಾಡಿ ನೋಡಿ, ಸ್ವಲ್ಪ ಪ್ರಯತ್ನ ಮಾಡಿ ನೋಡಿ. ಎಲ್ಲಿಯೋ ಸುಮ್ಮನೆ ಹೋಗ್ತಾ ಇರುವಾಗ ಒಂದು ಸ್ವಲ್ಪ ಕಲ್ಲಿಗೆ ತಾಕ್ತದೆ. ಈ ಚಳಿಗಾಲದಲ್ಲಿ ಇನ್ನೂ ಜಾಸ್ತಿ ನೋವಾಗ್ತದೆ. ಸ್ವಲ್ಪ ತಾಕಿದರೂ ನೋವು ಜಾಸ್ತಿ ಆಗ್ತದೆ. ಅನುಭವಿಸಿ ನೋಡಿ ಗೀತೆಯ ಸಂದೇಶ ಎಷ್ಟು ಪ್ರಾಮಾಣಿಕ, ಅದನ್ನು ಹೇಳಬೇಕೇ ನಾವು? ಕೃಷ್ಣನ ಸಂದೇಶ. ಅದರ ಕಡೆಗೆ ಗಮನ ಕೊಡಬೇಡಿ. ನನಗೇನಾಗಿಲ್ಲ, ಇದೇನು ದೊಡ್ಡ ವಿಷಯ ಅಲ್ಲ, ಇಷ್ಟೇ ನಿಮ್ಮ ಮನಸ್ಸಿನಲ್ಲಿ ಬರಲಿ, ಆ ನೋವು ಮಾಯಾಗಿ ಹೋಗ್ತದೆ. ಅನುಭವಿಸಿ ನೋಡಿ. ಇದನ್ನು ಕೇವಲ ಉಪನ್ಯಾಸದಲ್ಲಿ ಹೇಳುವುದಕ್ಕಲ್ಲ, ಕೇಳುವುದಕ್ಕಲ್ಲ, ಜೀವನದಲ್ಲಿ ಇದನ್ನು ನೀವೇ ಅನುಭವಿಸಿ ನೋಡಿ. ಅನುಭವಿಸಿದ್ದನ್ನೇ ಹೇಳ್ತಾ ಇದ್ದೇವೆ, ನೀವು ಅನುಭವಿಸಿ ನೋಡಿ, ಆ ನೋವು ಹೋಗ್ತದೆ. ಎಲ್ಲೋ ದೊಡ್ಡದಾಗಿ ಕೈ ಕತ್ತರಿಸೋಗಿತ್ತು, ಅಂಥ ಸಂದರ್ಭದಲ್ಲಿಯೂ ಅಭಿಮಾನ ಬಿಟ್ಟ ಮಹರ್ಷಿಗಳಿದ್ದಾರೆ. ಅಷ್ಟು ದೊಡ್ಡ ಯೋಗ್ಯತೆ ಬೇಡ. ಎಡವಿದಾಗ ಕ್ಷುತ್ ಪತನ ಜೃಂಭಣಾದಿಶು ಶ್ರೀಮದ್ ಭಾಗವತ ಹೇಳ್ತದೆ. ಏನೋ ಸಣ್ಣ ಕಲ್ಲು ಎಡವುತ್ತಾನೆ, ಬೀಳ್ತಾನೆ, ಒಂದು ಸ್ವಲ್ಪ ಹೀಗೆ ಮಾಡುವಾಗ ಏನೋ ಬಡಿಯತ್ತೆ, ನೋವಾಗ್ತದೆ. ಅದರ ಕಡೆ ಇನ್ನೇ ಗಮನ ಕೊಟ್ಟು ಅಯ್ಯೋ ನನ್ನ ಕೈ ಭಾರೀ ನೋವಾಯಿತು ಅಂತ ಹಾಗೇ ಅಂತ ಇದ್ರೆ ಅದು ಹೆಚ್ಚಾಗ್ತಾ ಇರ್ತದೆ. ಅದನ್ನು ಗಮನನೇ ಕೊಡಬೇಡಿ, ದೇವರ ಸ್ಮರಣೆ ಮಾಡಿ, ಬೇರೆ ಕಡೆಗೆ ಗಮನ ಕೊಡಿ. ಗಮನ ಕೊಡಬೇಡಿ, ಇದು ನನ್ನದಲ್ಲ ಅಂತ ಭಾವಿಸಿ ಆ ನೋವು ಹೋಗತ್ತೆ. ಇದನ್ನು ಅನುಭವಿಸಿ ನೋಡಿ. ಆ ದೃಷ್ಟಿಯಲ್ಲಿ ವಿಜಯದಾಸರ ಮಾತು ಆ ರೀತಿಯ ಸಂದೇಶವನ್ನು ಕೊಡ್ತಾ ಇದೆ. ದುಃಖವನ್ನು ಎದುರಿಸುವ ಶಕ್ತಿ ಕೊಡೋದು ಅಂದರೆ ದುಃಖ ಎದುರಿಗೆ ಬರ್ತದೆ, ಅದರಿಗೆ ಎದುರು ನಿಲ್ಲೋದಲ್ಲ. ಎದುರಿಸೋದು ಅಂದರೆ ದುಃಖ ಆಗದೇ ಇರೋ ಹಾಗೆ ನೋಡಿಕೊಳ್ಳೋದು. ಆಗದೇ ಇರೋ ಹಾಗೆ ನೋಡಿಕೊಳ್ಳೋದು ಅಂದರೆ ಅಭಿಮಾನ ಬಿಡೋದು. ಶ್ರೀಕೃಷ್ಣ ಪರಮಾತ್ಮನ ಸಂದೇಶ ವಿಜಯದಾಸರು ಯಾವ ರೀತಿ ಅಳವಡಿಸಿಕೊಂಡಿದ್ದಾರೆ ನೋಡಿ. ತಾನ್ ತಿತಿಕ್ಷಸ್ವ ಭಾರತ, ಇದು ಭಗವದ್ಗೀತೆಯ ಸಂದೇಶ. ತಾನ್ ತಿತಿಕ್ಷಸ್ವ, ತಿತಿಕ್ಷಸ್ವ ಅನ್ನುವುದಕ್ಕೆ ಶ್ರೀಮದಾಚಾರ್ಯರು ವಿಫಲೀಕುರು ಅಂತ ಹೇಳ್ತಾರೆ. ತಿತಿಕ್ಷಸ್ವ ಅಂದರೆ ಸಹಸ್ವ ಅಂತ ಶ್ರೀಮದಾಚಾರ್ಯರ ಅರ್ಥ ಹೇಳ್ತಾರೆ. ಅದಕ್ಕೆ ವ್ಯಾಖ್ಯಾನ ಮಾಡುವಾಗ ತಾನ್ ವಿಫಲೀಕುರು ಅಂತ, ಆ ಏನು ನಾನಾ ವಿಧವಾದಂತಹ ದುಃಖಗಳ ಪ್ರಸಂಗ ಇರ್ತದೆ, ಅದು ನಮ್ಮ ಮನಸ್ಸು ಕುಗ್ಗಿ ಹೋಗುವಂತೆ ಮಾಡಬಾರದು, ಹಾಗೆ ಅದನ್ನು ವಿಫಲವನ್ನಾಗಿ ಮಾಡುವಂತ ಶಾಸ್ತ್ರ ಸಂದೇಶವನ್ನು ಕೊಡ್ತದೆ. ಇದು ವಿಜಯದಾಸರ ಆ ಎದುರಿಸು ಅನ್ನುವ ಶಬ್ದದ ಅಭಿಪ್ರಾಯ, ವಿಫಲೀಕುರು ಅಂತ. ನಮಗೆ ಬಂದಂತಹ ಆ ಪ್ರಸಂಗಗಳನ್ನು ನಮ್ಮ ಮೇಲೆ ಅಷ್ಟು ಅವುಗಳು ಪರಿಣಾಮ ಮಾಡದೇ ಇರೋ ಹಾಗೆ ಅವುಗಳನ್ನು ವಿಫಲವನ್ನಾಗಿ ಮಾಡಬೇಕು. ಅದು ನಿಜವಾದ ವಿಜಯ.
ಅವರು ವಿಜಯದಾಸರು ನಿಜವಾದ ವಿಜಯವನ್ನು ಯಾವುದರ ಮೇಲೆ ಸಾಧಿಸಿದರು ಅಂದರೆ ಇಂತಹ ದ್ವಂದ್ವಗಳ ಮೇಲೆ. ಸುಖ ದುಃಖ, ಜಯ ಪರಾಜಯ, ಸಿದ್ಧಿ ಅಸಿದ್ಧಿ, ಇಂತಹ ದ್ವಂದ್ವಗಳನ್ನು ಗೆದ್ದವರು. ಶೀತೋಷ್ಣ ಸುಖ ದುಃಖದಾಹ ತಾನ್ ತಿತಿಕ್ಷಸ್ವ ಭಾರತ ಅಂತ. ಈ ಅಭಿಮಾನಗಳನ್ನು ಪರಿತ್ಯಾಗ ಮಾಡಿದರೆ ಅಂತಹ ದುಃಖವನ್ನು ಗೆಲ್ಲುವುದಕ್ಕೆ ಸಾಧ್ಯ ಇದೆ. ಆ ಶಕ್ತಿಯನ್ನು ನನಗೆ ಕೊಡು ಅಂತ, ನಮ್ಮೆಲ್ಲ ಭಕ್ತರಿಗೆ ಕೊಡು ಅಂತ ವಿಜಯದಾಸರು ಪ್ರಾರ್ಥನೆ ಮಾಡಿದ್ದಾರೆ. ಜೊತೆಗೆ ಯಾವಾಗಲೂ ನನ್ನ ಮನಸ್ಸು ನಿನ್ನಲ್ಲಿ ನೆಲೆಸಲಿ, ನಿನ್ನ ಗುಣಗಳ ಚಿಂತನವನ್ನು ಮಾಡ್ತಾ ಇರಲಿ, ಅವತಾರಗಳ ಚಿಂತನವನ್ನು ಮಾಡ್ತಾ ಇರಲಿ ಅಂತ. ವಿಜಯದಾಸರ ಆರಾಧನೆಗೆ ನಾವೆಲ್ಲ ಬಂದಿದ್ದೇವಲ್ಲ, ಇಷ್ಟನ್ನು ಇವೆರಡೇ ಸಾಕು. ಬಹಳ ಇದೆ ಸುಳಾದಿಯಲ್ಲಿ, ಇನ್ನೂ ಮುಂದೆ ಬೇಕಾದಷ್ಟು ತಾಳಗಳಿವೆ. ಅದರೊಳಗಿರುವ ಈ ಎರಡೇ ಎರಡು ಸಂದೇಶಗಳನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳೋಣ. ಒಂದು, ದುಃಖಗಳನ್ನು ಪರಿಹರಿಸಿಕೊಳ್ಳುವುದಕ್ಕೆ ದುಃಖದಿಂದ ನೊಂದುಕೊಂಡು ಬಹಳಷ್ಟು ಕಾಲವನ್ನು ವ್ಯರ್ಥ ಕಳೆಯದಂತೆ ಅಭಿಮಾನ ತ್ಯಾಗ ಮಾಡಿ ದೇವರ ಸ್ಮರಣೆಯನ್ನು ಮಾಡಿ ದುಃಖವನ್ನು ಕಳೆದುಕೊಳ್ಳುವ ಪ್ರಯತ್ನ, ಆ ಸಂದರ್ಭವನ್ನು ಸಾಧನೆಗೆ ಉಪಯೋಗಿಸುವಂತಹ ಒಂದು ಪ್ರಯತ್ನ ಒಂದು ಕಡೆಗೆ. ಇನ್ನೊಂದು ಭಗವಂತನ ಲೀಲೆಗಳನ್ನು ಚಿಂತನೆ ಮಾಡ್ತಾ ಇರೋದು. ಎಲ್ಲಿಯೋ ಹೋಗಿರ್ತೀರ ಆಫೀಸಿಗೆ, ಯಾರೋ ನಿಮ್ಮನ್ನು ಬೈದಿರ್ತಾರೆ, ನೀವು ನಿಮ್ಮ ಎಲ್ಲ ಶಕ್ತಿ ಉಪಯೋಗಿಸಿ ಬೈದಿರ್ತೀರಿ. ಅವನೇನಂದ ನಾನೇನಂದೆ, ಇದನ್ನೇ ಚಿಂತನೆ ಮಾಡೋದರೊಳಗೆ ಏನಿದೆ ಪುರುಷಾರ್ಥ? ಆದದ್ದಾಗಿ ಹೋಯ್ತು. ಸುಮ್ಮನೆ ಕುಳಿತಿರ್ತೀರ ಬಸ್ಸಲ್ಲಿ. ಈಗ ಚಿಪ್ಪಗಿರಿಗೆ ಬಂದೀರಿ, ನಿಮ್ಮ ಊರಿಗೆ ಹೋಗ್ತೀರಿ, ಭಾಗವತವನ್ನು ಬೇಕಾದಷ್ಟು ಸಲ ಕೇಳಿದ್ದೀರಿ, ಒಂದು ಸಲ ಮೆಲುಕು ಹಾಕಿ. ನಿಮ್ಮ ಕೈಯಲ್ಲಿ ಪುಸ್ತಕ ಇರೋದಿಲ್ಲ ಬೇಡ, ಓದಲಿಕ್ಕೂ ಆಗೋದಿಲ್ಲ ಬೇಡ. ಮನಸ್ಸಿನಲ್ಲಿ ಭಗವಂತನ ರಾಮಾವತಾರ, ಕೃಷ್ಣಾವತಾರ, ಮತ್ಸ್ಯ, ಕೂರ್ಮ ಏನೇನು ಪ್ರವಚನಗಳಲ್ಲಿ ನೀವು ಕೇಳಿರ್ತೀರಾ, ಓದಿರ್ತೀರಾ, ಆ ಲೀಲೆಗಳ ಚಿಂತನವನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡಿ. ಎಷ್ಟು ಸಾರ್ಥಕವಾಗ್ತದೆ. ಇಲ್ಲಿಂದ ಬೆಂಗಳೂರಿಗೆ ಹೋಗೋದು ಏನು ಹತ್ತಿರನ, ಬೇಕಾದಷ್ಟು ಸಮಯ ಸಿಗ್ತದೆ. ಎಲ್ಲ ರಾಮಲೀಲಾ, ಕೃಷ್ಣಲೀಲಾ ಎಲ್ಲವನ್ನು ಚಿಂತನೆ ಮಾಡ್ಬೋದು. ಏನು ನೆನಪಿದೆಯೋ ಅದೆಲ್ಲ ಚಿಂತನೆ ಮಾಡಿ. ಹನುಮಂತ ದೇವರ, ಭೀಮಸೇನ ದೇವರ, ಶ್ರೀಮದಾಚಾರ್ಯರ ಚರಿತ್ರೆಗಳನ್ನು ಚಿಂತನೆ ಮಾಡಿ, ಟೀಕಾಕೃತ್ಪಾದರ ಚರಿತ್ರೆಯನ್ನು ಚಿಂತನೆ ಮಾಡಿ, ದಾಸರ ಅನೇಕ ಮಹಿಮೆಗಳನ್ನು ಕೇಳಿದ್ದೀರಿ, ಓದಿರ್ತೀರಿ, ದಾಸರ ಮಹಿಮೆಗಳನ್ನು ಚಿಂತನೆ ಮಾಡಿ. ಭಗವಂತನ, ಭಗವದ್ಭಕ್ತರ ಮಹಿಮೆಗಳ ಅನುಸಂಧಾನ ಮಾಡುವುದರೊಳಗೆ ನಮ್ಮ ಮನಸ್ಸನ್ನು ತೊಡಗಿಸಿಕೊಳ್ಳೋಣ. ವ್ಯರ್ಥ ಚಿಂತನವನ್ನು ಮಾಡಿ ಮನಸ್ಸನ್ನು ಅಪವಿತ್ರಗೊಳಿಸುವುದು ಬೇಡ. ಸಾಧನ ಶರೀರವಿದು ನೀದಯದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧುಪ್ರಿಯನೇ ಅಂತ. ಅಂತಹ ಉತ್ತಮವಾದ ಸಾಧನೆಯನ್ನು ಮಾಡುವಂತೆ ನಮಗೆ ಪ್ರಚೋದನೆಯನ್ನು ಮಾಡಬೇಕು. ವಿಜಯದಾಸರು ಆ ರೀತಿ ಎಲ್ಲರಿಗೆ ಅನುಗ್ರಹವನ್ನು ಮಾಡುತ್ತಾರೆ.
ಬುದ್ಧಿ ಸಂಪತ್ಪ್ರದಾಯಕಂ ಅಂತ, ಒಳ್ಳೆ ಬುದ್ಧಿ ಎಂಬ ಸಂಪತ್ತನ್ನು ಅವರು ಕೊಡ್ತಾರೆ. ಅವರು ಬುದ್ಧಿ ಸಂಪತ್ತನ್ನು ಕೊಟ್ಟಿದ್ದಾರೆ ಎನ್ನುವುದಕ್ಕೆ ಉದಾಹರಣೆ, ಗೋಪಾಲದಾಸರು 24 ಲಕ್ಷ ಗಾಯತ್ರಿಯ ಜಪವನ್ನು ಮಾಡಿ ಅದ್ಭುತವಾದಂತಹ ಬುದ್ಧಿ ಸಂಪತ್ತನ್ನು ಪಡೆದುಕೊಂಡಿದ್ದಾರೆ. ಈ ಬುದ್ಧಿ ಸಂಪತ್ ಪ್ರದಾಯಕಂ ಅನ್ನುವುದಕ್ಕೆ ಇನ್ನೊಂದು ಅರ್ಥ, ನಮಗೆಲ್ಲ ಒಳ್ಳೆಯ ಬುದ್ಧಿ ಎಂಬ ಸಂಪತ್ತನ್ನು ಕೊಡ್ತಾರೆ ಅಂತ ಮಾತ್ರ ಅಲ್ಲ, ಹಿಂದೆ ಕೊಟ್ಟದ್ದರ ಉದಾಹರಣೆ ಇದೆ ಅಂತ. ಬುದ್ಧಿ ಸಂಪತ್ ಯಸ್ಯ ಸಹ ಬುದ್ಧಿ ಸಂಪತ್ ಅಂದರೆ ಗೋಪಾಲದಾಸರು ಉತ್ತಮವಾಗಿ 24 ಲಕ್ಷ ಗಾಯತ್ರಿಯ ಜಪವನ್ನು ಮಾಡಿ ಒಳ್ಳೆ ಬುದ್ಧಿ ಎಂಬ ಸಂಪತ್ತನ್ನು ಪಡೆದುಕೊಂಡವರು. ಧಿಯೋ ಯೋನಃ ಪ್ರಚೋದಯಾತ್ ಅಂತಹ ಭಾರೀ ಬುದ್ಧಿ ಸಂಪತ್ತನ್ನು ಪಡೆದುಕೊಂಡ ಗೋಪಾಲದಾಸರಂಥವರನ್ನು ಜಗತ್ತಿಗೆ ಕೊಟ್ಟವರು ವಿಜಯದಾಸರು. ಆದದ್ದರಿಂದ ಬುದ್ಧಿ ಸಂಪತ್ ಪ್ರದಾಯಕಂ. ಮತ್ತು ಅವರಿಗೆ ಆ ರೀತಿ ಬುದ್ಧಿ ಸಂಪತ್ತನ್ನು ಪಡೆದುಕೊಳ್ಳುವ ಪ್ರಚೋದನೆ ಮಾಡಿದಂತೆ ಇನ್ನುಳಿದವರಿಗೂ ಅಂತಹ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿ ಸದ್ಬುದ್ಧಿಯನ್ನು ಕೊಟ್ಟು ಸಾಧನೆಯನ್ನು ಮಾಡಿಸ್ತಾರೆ, ಅಜ್ಞಾನವನ್ನು ಪರಿಹಾರ ಮಾಡುತ್ತಾರೆ. ಅಂತಹ ವಿಜಯದಾಸರ ಅನುಗ್ರಹ ಎಲ್ಲ ಸಜ್ಜನರ ಮೇಲೆ ಆಗಲಿ. ಲೌಕಿಕ ಇಷ್ಟಾರ್ಥಗಳನ್ನು ಕೊಡುವುದಕ್ಕೆ ಮಾತ್ರ ಅಲ್ಲ, ಅದು ಬೇಕು ಜನರಿಗೆ, ಅಪೇಕ್ಷೆಯಿಂದ ಅವರ ಅನುಗ್ರಹವನ್ನು ಪಡೆಯುತ್ತಾರೆ, ಪಡೆಯಲಿ. ಮುಖ್ಯವಾಗಿ ಭಗವಂತನ ಜ್ಞಾನ, ಭಗವಂತನಲ್ಲಿ ಭಕ್ತಿ, ವೈರಾಗ್ಯ, ಮೋಕ್ಷ ಸಾಧನವನ್ನು ಮಾಡುವ ನಿಷ್ಕಾಮ ಕರ್ಮಗಳನ್ನು ಮಾಡುವ ಸದ್ಬುದ್ಧಿಯನ್ನು ಎಲ್ಲರಿಗೆ ಕರುಣಿಸಲಿ ಎಂಬುದಾಗಿ ವಿಶೇಷವಾಗಿ ವಿಜಯದಾಸರಲ್ಲಿ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯಪ್ರಾಣ ಅಂತರ್ಗತ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರಲ್ಲಿ, ಶ್ರೀನಿವಾಸ ದೇವರಲ್ಲಿ, ಗೋಪಾಲಕೃಷ್ಣನಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.